Hi friends, Nasrin Mulla ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. Today special fish fry and gravy. ಬನ್ನಿ, ನಮ್ಮ ಬಿಜಾಪುರ ಸೈಡಲ್ಲಿ ಯಾವ ರೀತಿ ಫಿಶ್ ಫ್ರೈ ಮತ್ತು ಗ್ರೇವಿ ಮಾಡ್ತಾರೆ ಅಂತ ಹೇಳಿಬಿಟ್ಟು ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಬರುವಂಥ ಎಲ್ಲ ಸೀಕ್ವೆನ್ಸಸ್ಗೂ ಒಂದೊಂದು ಲೈಕ್, ಶೇರ್, ಕಮೆಂಟ್ ಮಾಡಲೇಬೇಕು, ಆಯಿತಾ? ನೋಡಿ, ಇಲ್ಲಿ ಫಿಶ್ ತಂದಿದ್ದಾರೆ. ಫಿಶ್ ತಂದುಬಿಟ್ಟು ಇದಕ್ಕೆ ಫಸ್ಟ್ ಚೆನ್ನಾಗಿ ತೊಳೆದು ಅದಕ್ಕೆ ಮಸಾಲ, ಖಾರ, ಉಪ್ಪು ಮತ್ತು ಚಿಕನ್ 65 ಪೌಡರ್ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಚ್ಚಿಬಿಟ್ಟು ಒಂದು ಅರ್ಧ ತಾಸು ಬೇಕು ನೆನಿಲಿಕ್ಕೆ, ಆಯಿತಾ? ನೋಡಿ, ಅಮ್ಮ ಆಲ್ರೆಡಿ ಮೀನಿನ ಸಾರು ಮಾಡಿದ್ದಾರೆ. ಇವಾಗ ತೋರಿಸ್ತೀನಿ ನೋಡಿ. ಇದು ಮೀನಿನ ಸಾರು ತುಂಬ ಇಷ್ಟ. ಯಾರ್ಯಾರಿಗೂ ಮೀನು ಇದೆ ನೋಡಿ, ಕಮೆಂಟ್ ಮಾಡಿಬಿಡಬೇಕು, ಸರಿನಾ? ನೋಡಿ, ಮತ್ತು ಜೋಳದ ರೊಟ್ಟಿ, ಜೋಳದ ರೊಟ್ಟಿ ತುಂಬಾ ಟೇಸ್ಟ್ ಇರುತ್ತೆ. ಮೀನಿನ ಸಾರು ಮತ್ತು ಫಿಶ್ ಫ್ರೈ ನೀವು ಬಾಯಿ ಚಪ್ಪರ್ಸ್ಕೊಂಡ್ಬಿಡ್ಬೇಕು ತಿಂದ ತಕ್ಷಣ, ಆಯಿತಾ? ನೋಡಿ, ನಿಮಗೆಲ್ಲರಿಗೂ ಇದು ನೋಡಿ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ನೋಡಿ, ಜೋಳದ ರೊಟ್ಟಿ ಅಮ್ಮ ಮಾಡ್ತಾಯಿದ್ದಾರೆ. ಅಮ್ಮನ ಕೈ ರೊಟ್ಟಿ ಮತ್ತು ಫಿಶ್ ಸಾರು ಮತ್ತು ಫಿಶ್ ಫ್ರೈ ಸೂಪರ್. ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಬಿಜಾಪುರ ಕಡೆ ಇದು ತುಂಬಾ ಫೇಮಸ್ಸು ಜೋಳದ ರೊಟ್ಟಿ. ನೋಡಿ, ತವೆ ಮೇಲೆ ಹಾಕಿದರು, ಅದಕ್ಕೆ ನೀರು ಹಚ್ತಾರೆ. ಇವಾಗ ನೀರು ಹಚ್ಚಿಬಿಟ್ಟು ಅದಕ್ಕೆ ಚೆನ್ನಾಗಿ ಬೇಯಿಸ್ತಾರೆ. ನೋಡಿ, ಯಾವ ರೀತಿ ಅದು ಬೇಯಿಸೋದು, ಉಲ್ಟ ಪಲ್ಟ ಮಾಡಿಬಿಟ್ಟು. ನೋಡಿ, ಇವಾಗ ಟರ್ನ್ ಮಾಡ್ತಾರೆ ಇದಕ್ಕೆ. ಆಯಿತು. ಇದು ಜೋಳದ ರೊಟ್ಟಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮತ್ತು ಅಕ್ಕಿ ರೊಟ್ಟಿನೂ ಮಾಡ್ತಾರೆ, ಅಕ್ಕಿ ರೊಟ್ಟಿನೂ ಸೂಪರಾಗಿರುತ್ತೆ. ರೊಟ್ಟಿ ಜೊತೆನೇ ಮೀನು ಚೆನ್ನಾಗಿ ಅದು ಟೇಸ್ಟ್ ಬರೋದು ಜೋಳದ ರೊಟ್ಟಿ ಜೊತೆನೇ. ನೋಡಿ ಫ್ರೆಂಡ್ಸ್, ಇವಾಗ ರೊಟ್ಟಿನೂ ರೆಡಿ ಆಗ್ತಾಯಿದೆ ನೋಡಿ. ನಾವು ಈ ರೀತಿ ಮಾಡಿ ಒಂದು ಸಲ ತಿನ್ನಬೇಕು. ಜೋಳದ ರೊಟ್ಟಿ ಮತ್ತು ಅನ್ನಕ್ಕಿಟ್ಟಿದ್ದಾರೆ. ಇಲ್ಲಿ ನನ್ನ ದೊಡ್ಡ ಮಗಳು ತಯ್ಯಬ ಚಹಾ ಕುಡಿತೇನಂತಂದ್ಲು. ಚಹಾ ಸಲುವಾಗಿ ಒಂದು ಸ್ವಲ್ಪ ಇಟ್ಟಿದ್ದೇನೆ ಚಹಾ ಮಾಡಲಿಕ್ಕೆ. ಇವಾಗ ಫಿಶ್ ಫ್ರೈಗಾಗಿ ಒಂದು ಬಾಂಡೆಯನ್ನು ಇಟ್ಟಿದ್ದೇನೆ ನೋಡಿ. ಅದಕ್ಕೆ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಕಾದ ನಂತರ ಒಂದೊಂದಾಗಿ ಪೀಸನ್ನು ಫ್ರೈ ಮಾಡ್ಕೊಳ್ಳೋಣ, ಆಯಿತಾ? ನೋಡಿ, ಇವಾಗ ಒಂದು ಪಾತ್ರೆ ಇಟ್ಟಿದ್ದೇನೆ ಇದಕ್ಕೆ. ಈ ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ನೋಡಿ, ಇವಾಗ ಹಾಕಿದ್ದೇನೆ ಎಣ್ಣೆ ನಾನು ಆಲ್ರೆಡಿ. ನೋಡಿ, ಇದು ಕಾದ ನಂತರ ಒಂದೊಂದಾಗಿ ಪೀಸ್ ಅನ್ನು ಹಾಕ್ತೇನೆ.
ಇದಕ್ಕೆ ಏನು ಹೆಚ್ಚು ಖಾರ, ಉಪ್ಪು ಮತ್ತು ಇದು ಚಿಕನ್ 65 ಮಸಾಲೆ ಇರುತ್ತಲ್ಲ, ಅಷ್ಟೇ ಹಚ್ಚಿದ್ದು. ಮತ್ತು ಯಾವುದೇ ಅಡಿಷ್ನಲ್ ಆಗಿ ಏನೂ ಹಚ್ಚಿಲ್ಲ. ಯಾಕಪ್ಪ ಅಂದರೆ ಟೇಸ್ಟ್ ಬರಬೇಕು, ಮೀನಿನ ಟೇಸ್ಟ್ ಬರಬೇಕಲ್ವ. ತಿಂದುಬಿಟ್ಟು ನೋಡಿದರೆ ರಿಯಲ್ ಟೇಸ್ಟ್ ಗೊತ್ತಾಗಬೇಕು ಮೀನಿಂದು. ನನಗೆ ತುಂಬ ಇಷ್ಟ ಮೀನಂದರೆ. ನಿಮಗೆ ಫ್ರೆಂಡ್ಸ್? ಆಯಿತಾ? ನೋಡಿ, ಇವಾಗ ಇದಕ್ಕೆ ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಮಾಡಲಿಲ್ಲಪ್ಪ ಅಂದರೆ ಅದು ಬೇಯಲಿಕ್ಕೆ ಆಗೋ, ಚೆನ್ನಾಗಿ ಬೇಯಬೇಕು ಮತ್ತು ಡೀಪ್ ಫ್ರೈ ಆಗಿ ಖಡಕ್ಕಾಗಿ ಬಿಡಬೇಕು ಅದು. ನೋಡಿ, ಈ ರೀತಿ ಅದಕ್ಕೆ ಕಲರ್ ಬ್ರೌನ್ ಕಲರ್ ಬರಬೇಕು, ಅಂದ್ರೇ ಟೇಸ್ಟಾಗಿರುತ್ತೆ. ನೋಡಿ, ಇವಾಗ ಒಂದು ಡಿಶಲ್ಲಿ ತಕ್ಕೊಳ್ಳೋಣ. ಅದೇ ರೀತಿ ಎಲ್ಲ ಪೀಸಸ್ಸನ್ನು ಇದೇ ರೀತಿ ಫ್ರೈ ಮಾಡ್ಕೊಂಬಿಟ್ಟು ನಾವು ಇಡೋಣ.
ಅಲ್ಲಿವರೆಗೂ like, share, comment and subscribe ಮಾಡಿ. Bye friends.